ಜಗತ್ತಿನಲ್ಲಿ ಕಾರ್ಮಿಕರು ಇರದಿದ್ರೆ ಅಭಿವೃದ್ಧಿ ಅಸಾಧ್ಯ. ದೇಶ ಕಟ್ಟುವಲ್ಲಿ ಕಾರ್ಮಿಕರ ಪಾತ್ರ ಹಿರಿದು ಎಂದು ವಕೀಲರಾದ ಮಂಜುನಾಥ್ ರೆಡ್ಡಿ ಅವರು ಹೇಳಿದರು. ರಾಜ್ಯ ಟೈಲ್ಸ್ ಮತ್ತು ಗ್ರಾನೈಟ್ ಹಾಗೂ ಇತರೆ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಒಬ್ಬ ಇಂಜಿನಿಯರ್ ನೀಲನಕ್ಷೆ ಸಿದ್ಧಪಡಿಸುತ್ತಾನೆ, ಆದರೆ ಅದನ್ನು ಕಟ್ಟುವವನು, ನಿರ್ಮಾಣ ಮಾಡುವವನು ಕಾರ್ಮಿಕ. ಇಂಥ ಶ್ರಮಜೀವಿಗಳು ಮತ್ತು ಅವರ ಕೆಲಸವನ್ನು ಗೌರವಿಸುವ ಕೆಲಸವಾಗಬೇಕು. ಆದ್ರಿಂದ ಸರ್ಕಾರ ಕಾರ್ಮಿಕರಿಗಾಗಿ ಅನೇಕ ಯೋಜನೆ ಜಾರಿಗೊಳಿಸಿದ್ದು ಅವುಗಳ ಸದುಪಯೋಗ ಪಡೆಯಬೇಕು. ನರೇಗಾ ಕಾಮ ನರೇಗಾ ಕಾಮಗಾರಿಯಲ್ಲಿ ತೊಡಗಿಸಿಕೊಂಡು ಸಮಾನ ಕೂಲಿ, ಸಮಾನ ವೇತನ ಪಡೆಯಲು ಮುಂದಾಗಬೇಕು ಎಂದರು.
ದಿನಾಚರಣೆಯ ಶುಭಾಶಯಗಳು. ಈ ದೇಶಕ್ಕೆ ರೈತ ಎಷ್ಟು ಮುಖ್ಯನೋ ಹಾಗೆ ತಾವು ಕಾರ್ಮಿಕರು ಸಾಕಷ್ಟು ಬೆನ್ನೆಲುಬಾಗಿರ್ತೀರಿ ಅನ್ನೋದನ್ನ ಈ ಮಾತಲ್ಲಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾವ ತಾವಿಲ್ಲ ಅಂದರೆ ಸಾಕಷ್ಟು ಕೆಲಸಗಳಾಗಲ್ಲ. ರೈತರು ಅವರ ಹೊಲ ಗದ್ದೆಗಳಲ್ಲಿ ಏನಾದರೂ ಒಂದು ಹೊಸ ಆಧುನೀಕರಣ ಅಥವಾ ಉಪಕರಣಗಳು ಉಪಯೋಗಿಸ್ತಿದ್ದಾರೆ ಅಂದರೆ ಅದು ನಿಮ್ಮ ಮೂಲಕನೇ. ಕಾರ್ಮಿಕರು ಅಂತಂದರೆ ಸಣ್ಣದ್ರಿಂದ ಹಿಡಿದು ಆ ಕಡೆ ಕೊನೆಗೆ ಏನಂತೀರಿ, ದೊಡ್ಡ ದೊಡ್ಡ ಉಪಕರಣಗಳು, ಮಿಸೈಲ್ಸ್ಗಳಾಗಲಿ ಎಲ್ಲ ಆಗಲಿ ತಮ್ಮಿಂದಲೇ ಆಗೋಂಥದ್ದು. ಹಾಗಾಗಿ ರೈತರು ಎಷ್ಟು ಮುಖ್ಯನೋ ಅದೇ ರೀತಿಯಲ್ಲಿ ತಾವು ಅಷ್ಟೇ ಮುಖ್ಯ ಇರ್ತೀರಿ. ಯಾವುದೇ ಕಾರಣಕ್ಕೆ, ಯಾವುದೇ ಸಂದರ್ಭಕ್ಕೆ ನಮ್ಮನ್ನು ಸರ್ಕಾರ ಅಥವಾ ಯಾವುದೋ ಒಂದು ಇಲಾಖೆ ನಮಗೆ ಪರಿಗಣನೆ ಮಾಡ್ತಿಲ್ಲ ಅನ್ನೋದು ಭೇದ ಭಾವ ಅಂತ ಖಂಡಿತ ಇಟ್ಕೋಬೇಡಿ. ನಿಮ್ಮ ಸ ನಿಮ್ಮ ನಿಮ್ಮೆಲ್ಲರ ಶ್ರಮ ದೇಶವನ್ನು ಒಗ್ಗೂಡಿಸುತ್ತೆ, ದೇಶವನ್ನು ಅಭಿವೃದ್ಧಿ ಪಡಿಸುತ್ತೆ, ದೇಶದ ಬೆನ್ನೆಲುಬು ನೀವುಗಳೆಲ್ಲ. ಹಾಗಾಗಿ ದೇವರು ನಿಮಗೆ, ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತೆ ಮತ್ತಿನ್ನೊಂದ್ಸಲಿ ತಮಗೆಲ್ಲ ಕಾರ್ಮಿಕ.
ಅಂದ್ರೆ ಅದರಲ್ಲಿ ವಿವಿಧ ಸ್ತರಗಳಲ್ಲಿರ್ತಕ್ಕಂಥ ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಸೇರ್ಕೊಂಡ್ಬಿಡುತ್ತೆ. ಅಂದ್ರೆ ಎ ಟು ಝೆಡ್ ಎಲ್ಲರನ್ನೂ ನಿರ್ಮಾಣ ಮಾಡಿ, ಯಾವ ಎಲ್ಲರನ್ನು ಎಲ್ಲರನ್ನೂ ನಿರ್ಮಾಣ ಮಾಡ್ತಕ್ಕಂಥ ಒಂದು ವರ್ಗ ಶ್ರಮಜೀವಿಗಳು. ಆ ಶ್ರಮಜೀವಿಗಳು ಅಂದ್ರೆ ನಾವೊಂದು ಜೇನುಗೂಡನ್ನು ನಾವು ಒಂದು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗುತ್ತೆ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಾರ್ಮಿಕರು, ಶ್ರಮಜೀವಿಗಳು ಅವಾಗ ಹೇಳ್ತಾ ಇದ್ರು ಒಗ್ಗಟ್ಟಿರ್ಬೇಕು. ಸಾಮಾನ್ಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಗ್ಗಟ್ಟಿನ ಕೊರತೆಯೇ ನಮಗೆ ಬಹಳಷ್ಟು ಅನಾನುಕೂಲತೆಗಳಿಗೆ ದಾರಿಯಾಗುತ್ತೆ. ಯಾವುದೇ ಒಂದು ಸಂಘದ ಒಬ್ಬ ಪದಾಧಿಕಾರಿಗಳಾಗಿರಲಿ, ಅಧ್ಯಕ್ಷರಾಗಿರಲಿ, ಕಾರ್ಯದರ್ಶಿಗಳಾಗಿರಲಿ, ಯಾರೇ ಆಗಿರಲಿ, ಪರಸ್ಪರ ಸಹಕಾರ ಕೊಡಬೇಕು. ಆ ಸಹಕಾರ ಕೊಟ್ಟಾಗೆ ನಿಮಗೆ ಕಾನೂನಿನ ಒಂದು ಬೆಂಬಲ ಸಿಗುತ್ತೆ.